Mandya ನಗರಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಗೆಲುವು ಸಿಕ್ಕಿದೆ. Mandya ನಗರಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಗೆಲುವನ್ನ ಸಾಧಿಸಿರುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ಜೆಡಿಎಸ್ ಜಟಾಪಟಿ ನಡೀತಾ ಇತ್ತು. Mandya ನಗರಸಭೆ ಗದ್ದುಗೆಯನ್ನ ಏರಿದ್ದಾರೆ ಜೆಡಿಎಸ್ ನವರು. ಆಪರೇಷನ್ಗೆ ಸೆಡ್ ಅನ್ನ ಹೊಡೆದು ಗೆಲುವನ್ನ ಸಾಧಿಸಿದೆ ಜೆಡಿಎಸ್. ನೋಡಿ, ಕಾಂಗ್ರೆಸ್ನಿಂದ ಒಬ್ಬನನ್ನ ಹೈಜಾಕ್ ಮಾಡ್ಕೊಳ್ಳಾಗಿತ್ತು. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ ನಿಂದ ಮೂವರನ್ನ ಹೈಜಾಕ್ ಮಾಡ್ಕೊಂಡಿದ್ರು ಕಾಂಗ್ರೆಸ್ನವರು. ಈ ನಡುವೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಗಲಾಟೆ ಕೂಡ ಆಗಿತ್ತು. ಕೊನೆಗೂ ಇದೀಗ ಜೆಡಿಎಸ್ ಗೆಲುವನ್ನ ಸಾಧಿಸಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆನಂದ್, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ಆನಂದ್, ಸದ್ಯದ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಅಂತೂ ಇಂತೂ ಕೊನೆಗೂ ಜೆಡಿಎಸ್ ಗೆಲುವನ್ನ ಸಾಧಿಸ್ಬಿಟ್ಟಿದೆ. ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, ಜಿದ್ದ ಜಿದ್ದಿನ ಕಣವಾಗಿದ್ದಂಥ Mandya ನಗರಸಭೆಯ ಗದ್ದುಗೆಯನ್ನ ಹಿಡಿಯೋದ್ರಲ್ಲಿ ಜೆಡಿಎಸ್ ಕೊನೆಗೂ ಕೂಡ ಯಶಸ್ವಿಯಾಗಿರುವಂಥದ್ದು. ಈ ಬಾರಿ ಜೆಡಿಎಸ್ಗೆ ಅಧಿಕಾರ ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ನಾನಾ ರೀತಿಯ ತಂತ್ರಗಾರಿಕೆಯನ್ನ ಮಾಡಿದ್ರು. ಅದರಲ್ಲೂ ಕೂಡ ಮೂವರು ಜೆಡಿಎಸ್ ಸದಸ್ಯರನ್ನ ಹೈಜಾಕ್ ಮಾಡಿ ಆಪರೇಷನ್ ಮಾಡಿ ಕಾಂಗ್ರೆಸ್ನತ್ತ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ರು. ಜೆಡಿಎಸ್ ಈ ಬಾರಿ ನಗರಸಭೆಯ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ ಅನ್ನೋ ರೀತಿಯ ಒಂದು ಲೆಕ್ಕಾಚಾರ ಶುರುವಾಗಿತ್ತು. ಆದ್ರೆ ಈ ಬಾರಿ ಅಧಿಕಾರ ಹಿಡಿಲೇಬೇಕು, ಬಹುಮತ ಇರುವಂತ ಜೆಡಿಎಸ್ಗೆ ಅಧಿಕಾರವನ್ನ ಉಳಿಸ್ಕೊಳ್ಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಖುದ್ದು ಕೇಂದ್ರ ಸಚಿವ HD Kumaraswamy ಅವರು ಅಖಾಡಕ್ಕೆ ಧುಮುಕಿದ್ರು. ಅದ್ರ ಪರಿಣಾಮ ಈಗ ಯಶಸ್ವಿ ಆಗಿರುವಂತದ್ದು. ಹತ್ತೊಂಬತ್ತು ಓಟುಗಳು ಜೆಡಿಎಸ್ ಪರವಾಗಿ ಬಿದ್ದಿರುವಂತದ್ದು, ಹದಿನೆಂಟು ಓಟು ಕಾಂಗ್ರೆಸ್ ಪರವಾಗಿ ಬಿದ್ದಿರುವ ಬಿದ್ದಿದೆ. ಆ ಮೂಲಕ ಒಂದು ಮತಗಳ ಅಂತರದಿಂದ ನೂತನ ಅಧ್ಯಕ್ಷರಾಗಿ ನಾಗೇಶ್ ಹಾಗೂ ಉಪಾಧ್ಯಕ್ಷರಾಗಿ ಅರುಣನವರು ಆಯ್ಕೆ ಆಗಿದ್ದಾರೆ. ಈಗಾಗಲೇ ಮತ್ತೊಂದು ಕಡೆ ಕೂಡ ಶುರುವಾಗಿರುವಂತದ್ದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿತ್ತು. ಈಗಾಗಲೇ ನಗರಸಭೆಯ ಹೊರಗಡೆ ಸಾಕಷ್ಟು ಜೆಡಿ ಅಂದ್ರೆ ಕಾಂಗ್ರೆಸ್ ನಗರಸಭೆಯ ಗದ್ದುಗೆ ನಡೆಯೋದ್ರಲ್ಲಿ ಜೆಡಿಎಸ್ ಯಶಸ್ವಿ ಆಗಿದೆ. ಮತ್ತೊಂದು ಕಡೆ ಜೆಡಿಎಸ್ ಕಾರ್ಯಕರ್ತರ ಕರ್ತರ ಸಂಭ್ರಮ ಏನೋ ಒಂದು ಹೈ ಲೆವೆಲ್ಗೆ ಹೋಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿತ್ತು. ಈ ಬಾರಿ ನಗರಸಭೆಯ ಅಧಿಕಾರವನ್ನ ತಪ್ಪಿಸಲೇಬೇಕು ಜೆಡಿಎಸ್ಗೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಶಾಸಕ ಗಣಿಕುಮಾರ ಗಣಿಗ ರವಿಕುಮಾರ್ ಹಾಗೂ ಸಚಿವ ಚಲುವರಾಯಸ್ವಾಮಿ ಮಾಡಿದ್ರು. ಅವರೆಲ್ಲಾ ತಂತ್ರಗಾರಿಕೆಗಳು ಕೂಡ ಈಗ ಉಲ್ಟಾ ಆಗಿರುವಂತದ್ದು. ಇಲ್ಲಿ ಈಗ ಆಗ್ಲೇ ಜೈಕಾರವನ್ನ ಜ- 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 ಜೈಕಾರವನ್ನ ಕೂಗ್ತಾ ಇದ್ದಾರೆ. ಅವರು ಕೂಡ ಮಾತಾಡಿಸ್ತೀನಿ. ಮೇಡಮ್, ಇವತ್ತು ಜೆಡಿಎಸ್ ಅಧಿಕಾರ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದೆ.
ಐತಿಹಾಸಿಕ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಕುಮಾರಣ್ಣವರ ಗೆಲುವು ನಮ್ಮ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್, ಒಂದು ತಪ್ಪೆ
ಸದ್ಯಕ್ಕೆ ಜಯ ಸಿಕ್ಕಿದೆ. ಕುಮಾರಣ್ಣ ಇರುವಾಗ ಮಳೆ ಬಂದೇ ಬರುತ್ತೆ, ಇವಾಗ ಮಳೆ ಬಂದಿದೆ.
ಇಲ್ಲಿ ಗಮನಿಸಬಹುದು, ಮೊಬೈಲ್ ನಲ್ಲಿ ರಿಪಬ್ಲಿಕ್ ಕನ್ನಡವನ್ನ ನೋಡೋ ಮೂಲಕ ಏನು ಒಳಗಡೆ ಏನಾಗ್ತಾ ಇದೆ, ರಿಸಲ್ಟ್ ಏನಾಗ್ತಾ ಇದೆ ಅನ್ನೋದನ್ನ ಹೊರಗಡೆ ಜೆ ಡಿ ಎಸ್ ನ ಸದಸ್ಯರು ತಿಳ್ಕೊತಾ ಇದ್ದಾರೆ. ಇಲ್ಲೇ ನಮ್ಮ ಅಂದ್ರೆ ರಿಪಬ್ಲಿಕ್ ಲೈವ್ ಅನ್ನ ನೋಡೋ ಮೂಲಕ ಹೊರಗಡೆ ಏನಾಗ್ತಾ ಇದೆ, ಜೊತೆಗೆ ಒಳಗಡೆ ಯಾವುದು ಗೆಲ್ತು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಪ- ಇಲ್ಲೇ ಕಾರ್ಯಕರ್ತರು ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. republic Kannada ಯಾವಾಗ ಆ, ಏನು Mandya ನಗರಸಭೆಯನ್ನ ಜೆ
Mandya ನಗರಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಗೆಲುವು ಸಿಕ್ಕಿದೆ. Mandya ನಗರಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಗೆಲುವನ್ನ ಸಾಧಿಸಿರುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ಜೆಡಿಎಸ್ ಜಟಾಪಟಿ ನಡೀತಾ ಇತ್ತು. Mandya ನಗರಸಭೆ ಗದ್ದುಗೆಯನ್ನ ಏರಿದ್ದಾರೆ ಜೆಡಿಎಸ್ ನವರು. ಆಪರೇಷನ್ಗೆ ಸೆಡ್ ಅನ್ನ ಹೊಡೆದು ಗೆಲುವನ್ನ ಸಾಧಿಸಿದೆ ಜೆಡಿಎಸ್. ನೋಡಿ, ಕಾಂಗ್ರೆಸ್ನಿಂದ ಒಬ್ಬನನ್ನ ಹೈಜಾಕ್ ಮಾಡ್ಕೊಳ್ಳಾಗಿತ್ತು. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ ನಿಂದ ಮೂವರನ್ನ ಹೈಜಾಕ್ ಮಾಡ್ಕೊಂಡಿದ್ರು ಕಾಂಗ್ರೆಸ್ನವರು. ಈ ನಡುವೆ ಕಾರ್ಯಕರ್ತರ ನಡುವೆ ಸಾಕಷ್ಟು ಗಲಾಟೆ ಕೂಡ ಆಗಿತ್ತು. ಕೊನೆಗೂ ಇದೀಗ ಜೆಡಿಎಸ್ ಗೆಲುವನ್ನ ಸಾಧಿಸಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆನಂದ್, ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ಆನಂದ್, ಸದ್ಯದ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಅಂತೂ ಇಂತೂ ಕೊನೆಗೂ ಜೆಡಿಎಸ್ ಗೆಲುವನ್ನ ಸಾಧಿಸ್ಬಿಟ್ಟಿದೆ. ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, ಆ, ಜಿದ್ದಾಜಿದ್ದಿನ ಆ, ಕಣವಾಗಿದ್ದಂಥ Mandya ನಗರಸಭೆಯ ಗದ್ದುಗೆಯನ್ನ ಹಿಡಿಯೋದ್ರಲ್ಲಿ ಜೆ ಡಿ ಎಸ್ ಕೊನೆಗೂ ಕೂಡ ಯಶಸ್ವಿ ಆಗಿರುವಂತದ್ದು. ಆ, ಈ ಬಾರಿ ಜೆ ಡಿ ಎಸ್ಗೆ ಅಧಿಕಾರ ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ನಾನಾ ರೀತಿಯ ತಂತ್ರಗಾರಿಕೆಯನ್ನ ಮಾಡಿದ್ರು. ಅದರಲ್ಲೂ ಕೂಡ ಮೂವರು ಜೆ ಡಿ ಎಸ್ ಸದಸ್ಯರನ್ನ ಹೈಜಾಕ್ ಮಾಡಿ ಆಪರೇಷನ್ ಮಾಡಿ ಕಾಂಗ್ರೆಸ್ನತ್ತ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ರು. ಜೆ ಡಿ ಎಸ್ ಈ ಬಾರಿ ನಗರಸಭೆಯ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ ಅನ್ನೋ ರೀತಿಯ ಒಂದು ರ- ಲೆಕ್ಕಾಚಾರ ಶುರುವಾಗಿತ್ತು. ಆದ್ರೆ ಈ ಬಾರಿ ಅಧಿಕಾರ ಹಿಡಿಲೇಬೇಕು, ಬಹುಮತ ಇರುವಂತ ಜೆ ಡಿ ಎಸ್ಗೆ ಅಧಿಕಾರವನ್ನ ಆ, ಉಳಿಸ್ಕೊಳ್ಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಖುದ್ದು ಕೇಂದ್ರ ಸಚಿವ HD Kumaraswamy ಅವರು ಅಖಾಡಕ್ಕೆ ಧುಮುಕಿದ್ರು. ಅದ್ರ ಪರಿಣಾಮ ಈಗ ಯಶಸ್ವಿ ಆಗಿರುವಂತದ್ದು. ಹತ್ತೊಂಬತ್ತು ಓಟುಗಳು ಜೆ ಡಿ ಎಸ್ ಪರವಾಗಿ ಬಿದ್ದಿರುವಂತದ್ದು, ಹದಿನೆಂಟು ಓಟು ಕಾಂಗ್ರೆಸ್ ಪರವಾಗಿ ಬಿದ್ದಿರುವ ಬಿದ್ದಿದೆ. ಆ ಮೂಲಕ ಒಂದು ಮತಗಳ ಅಂತರದಿಂದ ನೂತನ ಅಧ್ಯಕ್ಷರಾಗಿ ನಾಗೇಶ್ ಹಾಗೂ ಉಪಾಧ್ಯಕ್ಷರಾಗಿ ಅರುಣನವರು ಆಯ್ಕೆ ಆಗಿದ್ದಾರೆ. ಈಗಾಗಲೇ ಮತ್ತೊಂದು ಕಡೆ ಕೂಡ ಶುರುವಾಗಿರುವಂತದ್ದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿತ್ತು. ಈಗಾಗಲೇ ನಗರಸಭೆಯ ಹೊರಗಡೆ ಸಾಕಷ್ಟು ಮ- ಜೆಡಿ ಅಂದ್ರೆ ಕಾಂಗ್ ನಗರಸಭೆಯ ಗದ್ದುಗೆ ನಡೆಯೋದ್ರಲ್ಲಿ ಜೆಡಿಎಸ್ ಯಶಸ್ವಿ ಆಗಿದೆ. ಮತ್ತೊಂದು ಕಡೆ ಜೆಡಿಎಸ್ ಕಾರ್ಯಕರ್ತರ ಕರ್ತರ ಸಂಭ್ರಮ ಏನೋ ಒಂದು ಹೈ ಲೆವೆಲ್ಗೆ ಹೋಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿತ್ತು. ಈ ಬಾರಿ ನಗರಸಭೆಯ ಅಧಿಕಾರವನ್ನ ತಪ್ಪಿಸಲೇಬೇಕು ಜೆಡಿಎಸ್ಗೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಶಾಸಕ ಗಣಿಕುಮಾರ ಗಣಿಗ ರವಿಕುಮಾರ್ ಹಾಗೂ ಸಚಿವ ಚಲುವರಾಯಸ್ವಾಮಿ ಮಾಡಿದ್ರು. ಅವರೆಲ್ಲಾ ತಂತ್ರಗಾರಿಕೆಗಳು ಕೂಡ ಈಗ ಉಲ್ಟಾ ಆಗಿರುವಂತದ್ದು. ಇಲ್ಲಿ ಈಗ ಆಗ್ಲೇ ಜೈಕಾರವನ್ನ ಜೈಕಾರವನ್ನ ಕೂಗ್ತಾ ಇದ್ದಾರೆ. ಅವರು ಕೂಡ ಮಾತಾಡಿಸ್ತೀನಿ. ಮೇಡಮ್, ಇವತ್ತು ಜೆಡಿಎಸ್ ಅಧಿಕಾರ ಹಿಡಿಯೋದ್ರಲ್ಲಿ ಯಶಸ್ವಿ ಆಗಿದೆ
ಐತಿಹಾಸಿಕ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಕುಮಾರಣ್ಣವರ ಗೆಲುವು ನಮ್ಮ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್. ಒಂದು ತಪ್ಪೆ
ಸದ್ಯಕ್ಕೆ ಜಯ ಸಿಕ್ಕಿದೆ. ಕುಮಾರಣ್ಣ ಇರುವಾಗ ಮಳೆ ಬಂದೇ ಬರುತ್ತೆ. ಇವಾಗ ಮಳೆ ಬಂದಿದೆ.
ಇಲ್ಲಿ ಗಮನಿಸಬಹುದು, ಮೊಬೈಲ್ ನಲ್ಲಿ ರಿಪಬ್ಲಿಕ್ ಕನ್ನಡವನ್ನ ನೋಡೋ ಮೂಲಕ ಏನು ಒಳಗಡೆ ಏನಾಗ್ತಾ ಇದೆ, ರಿಸಲ್ಟ್ ಏನಾಗ್ತಾ ಇದೆ ಅನ್ನೋದನ್ನ ಹೊರಗಡೆ ಜೆ ಡಿ ಎಸ್ ನ ಸದಸ್ಯರು ತಿಳ್ಕೊತಾ ಇದ್ದಾರೆ. ಇಲ್ಲೇ ನಮ್ಮ ಅಂದ್ರೆ ರಿಪಬ್ಲಿಕ್ ಲೈವ್ ಅನ್ನ ನೋಡೋ ಮೂಲಕ ಹೊರಗಡೆ ಏನಾಗ್ತಾ ಇದೆ, ಜೊತೆಗೆ ಒಳಗಡೆ ಯಾವುದು ಗೆಲ್ತು ಅನ್ನೋ ನಿಟ್ಟಿನಲ್ಲಿ ಇಲ್ಲೇ ಕಾರ್ಯಕರ್ತರು ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. republic Kannada ಯಾವಾಗ ಏನು Mandya ನಗರಸಭೆಯನ್ನ ಜೆ